ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 31. ಅವನ ಒರಟು ಹಸ್ತ ಅವಳ ಕಣ್ಣೀರನ್ನು ತೊಡೆಯೋ ಬದಲು ಎಲ್ಲರ ಮುಂದೆ ಅವಳ ಬೆಳ್ಳಗಿನ ಬೆಣ್ಣೆಯಂತಹ ಬಡ ನಡುವಿನ ಸುತ್ತ ಕೈ ಬಳಸಿ ತನ್ನತ್ತ ಸೆಳೆದುಕೊಂಡವನೇ ಮತ್ತೊಂದು ಕ್ಷಣದಲ್ಲಿ ಅವಳ ಮುಖದತ್ತ ಬಾಗಿ ಅವನ ತುಟಿಗಳೇ ಅವಳ ಕಣ್ಣೀರನ್ನು ತೊಡೆದಿದ್ದವು. ಸಾಧ್ಯ ಇದ್ರೆ ದೂರ ಹೋಗು ನೋಡೋಣ ಎನ್ನುತ್ತಿತ್ತವನ ಚೂಪು ನೋಟ. ಪ್ರತಾಪ್ ಅವರು ತಮ್ಮ ಲ್ಯಾಪ್ಟಾಪ್ ಓಪನ್ ಮಾಡಿ ತಮ್ಮ ಕೈಯಲ್ಲಿದ್ದ ಪೆನ್ ಡ್ರೈವನ್ನು ಅದಕ್ಕೆ ಸಿಕ್ಕಿಸಿದ್ದರು. ಇಬ್ಬರೂ ಕಣ್ಣು ಮಿಟುಕಿಸದೆ ಅದಲ್ಲಿ ಬರುತ್ತಿದ್ದ ದೃಶ್ಯಗಳನ್ನು ತದೇಕಚಿತ್ತರಾಗಿ ನೋಡತೊಡಗಿದರು. ಆ ಒಂದು ದೃಶ್ಯ ನೋಡುತ್ತಿದ್ದಂತೆಯೇ ಇಬ್ಬರಿಗೂ ಆಶ್ಚರ್ಯವಾಗಿತ್ತು. ನೋಡು ವಿಶು, ಇವರ್ಯಾರು ಅಂತ. ನಿಂಗೆ ಇವರ ಪರಿಚಯ ಇದೆಯಾ? ವಿಶುವನ್ನು ಪ್ರಶ್ನಿಸಿದ್ದರು ಪ್ರತಾಪ್. ಇದೆ ಅಂಕಲ್, ತುಂಬಾ ಚೆನ್ನಾಗಿದೆ. ಇವರು ಡ್ಯಾಡಿಗೆ ತುಂಬಾ ಕ್ಲೋಸು. ಡ್ಯಾಡಿ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೋ ಅವರ ಮೇಲೂ ಅಷ್ಟೇ ನಂಬಿಕೆ ಇಟ್ಟಿದ್ದಾರೆ. ಮತ್ತೆ ನೀವ್ಯಾಕೆ ಅವರ ಮೇಲೆ ಅನುಮಾನ ಪಡ್ತಾ ಇದ್ದೀರಾ? ಕುತೂಹಲದಿಂದ ಪ್ರಶ್ನಿಸಿದ್ದ ಭವಿಷ್. ವಿಶು, ಅವರು ಅಂದು ನಿಮ್ಮ ಮನೆಗೆ ಬಂದಿದ್ದಾರೆ ಅಂದ ಮಾತ್ರಕ್ಕೆ ಅವರೇ ಕೊಲೆಗಾರ ಅಂತ ನಾನು ಹೇಳಿದ್ನಾ? ಇಲ್ಲ ತಾನೆ. ನಾನು ಈಗ ಪ್ರತಿಯೊಬ್ಬರ ಮೇಲೂ ಅನುಮಾನದ ದೃಷ್ಟಿಯಿಂದಲೇ ನೋಡೋದು. ಈ ಫೂಟೇಜ್ ನಿಮಗೆಲ್ಲಿ ಸಿಕ್ತು ಅಂಕಲ್? ಕುತೂಹಲ ತಾಳಲಾರದೆ ಪ್ರಶ್ನಿಸಿದ್ದ ಭವಿಷ್. ನಂಗೆ ಡೌಟ್ ಇಲ್ಲದೆ ನಾನು ಯಾವ ಕೆಲಸವನ್ನು ಮಾಡಲ್ಲ ಅಂತ ಗೊತ್ತಲ್ಲ ನಿಂಗೆ. ಕೊಲೆಗಾರ ತುಂಬ ಚಾಣಾಕ್ಷ, ಕಂಡುಹಿಡಿಯೋಕೆ ತುಂಬ ಕಷ್ಟ ಇದೆ. ನಿಮ್ಮ ಡ್ಯಾಡಿಯ ಕೊಲೆಯಲ್ಲಿ ಕಾಣದ ಕೈಗಳು ಕೆಲಸ ಮಾಡಿವೆ. ಅದನ್ನ ಕಂಡುಹಿಡಿಯೋಕೆ ಎಷ್ಟು ಬುದ್ಧಿವಂತಿಕೆ ಖರ್ಚು ಮಾಡಿದ್ರೂ ಸಾಕಾಗಲ್ಲ. ಈಗ ಟೆಕ್ನಿಕ್ ತುಂಬ ಮುಂದುವರಿದಿದೆಯಲ್ಲ, ಅದರಿಂದಾನೇ ನನಗೆ ಈ ಡಾಕ್ಯುಮೆಂಟ್ಗಳೆಲ್ಲ ಸಿಕ್ಕಿದ್ದು. ಅಂದಿನ ನಿಮ್ಮ ಮನೆಯ CC camera ಫೂಟೇಜ್ಗಳನ್ನು ಯಾರೋ ಸಮಯ ಸಾಧಿಸಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ತಾವು ಮಾಡಿರೋ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕೋಕೆ ತುಂಬ ಚಾಣಾಕ್ಷತನ ಬಳಸಿದ್ದಾರೆ. ಆದರೆ ಕೊಲೆಗಾರರು ಒಂದು ಪ್ರಮುಖ ಸಾಕ್ಷಿ ಬಿಟ್ಟು ಹೋಗಿದ್ದಾರೆ. ಅದನ್ನು ನಿಂಗೆ ಆಮೇಲೆ ಹೇಳ್ತೀನಿ. ಈಗ ಎಲ್ಲ ನೋಡೋಣ, ಆಮೇಲೆ ಆ ಬಗ್ಗೆ ಡಿಸ್ಕಸ್ ಮಾಡೋಣ ಪ್ರತಾಪ್ ಅವರು ಭವಿಷ್ ಬಳಿ ಹೇಳಿದರು. ಭವಿಷ್ನ ಮನ ಯೋಚಿಸುತ್ತಿತ್ತು. ಭವಿಷ್ ಚೆನ್ನೈಗೆ ಹೊರಡಬೇಕಾದರೆ ಹಿಂದಿನ ದಿನ ಆ ವ್ಯಕ್ತಿಗೆ ಕಾಲ್ ಮಾಡಿ ತಾನು 4 ದಿನ ಬೆಂಗಳೂರಲ್ಲಿ ಇರುವುದಿಲ್ಲ ಎಂದು ಹೇಳಿಯೇ ಹೋಗಿದ್ದ. ಆದರೂ ಅವರು ತಂದೆಯನ್ನು ಮೀಟ್ ಮಾಡಲು ಬಂದಿದ್ದಾರೆ. ಮಾತ್ರವಲ್ಲ, ಡ್ಯಾಡಿ ತೀರಿಹೋದ ಸಂದರ್ಭದಲ್ಲಿ ಅವರ ಬಳಿ ಮಾತಾಡಿದಾಗ ತಾವು ಅವರನ್ನು ಮೀಟ್ ಮಾಡಿ ತಿಂಗಳುಗಳೇ ಕಳೆದು ಹೋಗಿವೆ ಎಂದು ತನ್ನಲ್ಲಿ ಸುಳ್ಳು ಬೇರೆ ಹೇಳುವ ಅವಶ್ಯಕತೆಯಾದರೂ ಏನಿತ್ತು ಅವರಿಗೆ? ಅವನು ಯೋಚಿಸುತ್ತಿದ್ದಾನೆ. ತಾನು ಮತ್ತೆ ಚೆನ್ನೈಯಿಂದ ಊರಿಗೆ ಬಂದಾಗ ಆ ವಿಚಾರವೆಲ್ಲ ತಂದೆಯ ಬಳಿ ಪ್ರಶ್ನಿಸಲು ಸಾಧ್ಯವೇ ಆಗಿರಲಿಲ್ಲ. ಅವರು ಅಸೌಖ್ಯತೆಯಿಂದ ಮಾತಾಡುವ ಸ್ಥಿತಿಯಲ್ಲಿರಲಿಲ್ಲ. ಸುಪ್ತ ತಮ್ಮ ಮನೆಗೆ ಹೊಸಬಳು. ಅವಳಿಗೆ ಅವರ ಬಗ್ಗೆ ಹೆಚ್ಚೇನೂ ಗೊತ್ತೇ ಇರಲಿಲ್ಲ. ತಾನಂದು ಅವಳ ಬಳಿ ಮನೆಗೆ ಯಾರ್ಯಾರು ಬಂದಿದ್ದಾರೆ ಎಂದು ವಿಚಾರಿಸಬೇಕಾಗಿತ್ತು. ಆದರೆ ತಾನು ತನ್ನ ತಂದೆಯನ್ನು ಕಳೆದುಕೊಂಡ ದುಃಖದಲ್ಲಿ ಅದಕ್ಕೆಲ್ಲ ಅವಳೇ ಕಾರಣಳು ಎಂಬಂತೆ, ಅವಳೇ ಕೊಲೆಗಾರಳು ಎಂಬಂತೆ ಅವಳ ಮೇಲೆ ಇನ್ನಿಲ್ಲದ ಸಿಟ್ಟು ಮಾಡಿಕೊಂಡು ಅವಳಿಗೆ ಹೊಡೆದು ಬಡಿದು ಶಿಕ್ಷಿಸುತ್ತಿದ್ದೆ.
ಪಾಪ ಹುಡುಗೀಗೆ ಮಾತಾಡೋಕೂ ಅವಕಾಶನೇ ಕೊಡ್ತಾ ಇರ್ಲಿಲ್ಲ ಎಂದು ಅವನ ಮನ ಯೋಚಿಸುತ್ತಿತ್ತು. ಅವನು ಆ ಬಗ್ಗೆಯೇ ತುಂಬಾ ಯೋಚಿಸುತ್ತಿದ್ದಾನೆ. ತಾವು ಹಗ್ಗ ಎಂದು ಹಿಡಿದಿದ್ದು ಹಾವಾಗಿ ಕಚ್ಚಿತೇ? ಅವನು ಮೌನವಾಗಿರುವುದನ್ನು ಕಂಡು ಪ್ರತಾಪ್ ಅವರು ಹೇಳಿದರು, "What happen to my boy? ಏನಾಯ್ತಪ್ಪ ನಿಂಗೆ? ಆ ಬಗ್ಗೆ ತುಂಬಾ ಯೋಚನೆ ಮಾಡೋಕೆ ಹೋಗ್ಬೇಡ. ಅವರಂದು ನಿಮ್ಮ ಮನೆಗೆ ಬಂದ ಮಾತ್ರಕ್ಕೆ ಅವರೇ ಕೊಲೆಗಾರರು ಅಂತ ಹೇಳೋಕೆ ಸಾಧ್ಯ ಇಲ್ಲ ವಿಶು. ಅವರ ಬಗ್ಗೆ ನಿಂಗೆ ಗೊತ್ತಿರುವ ಡೀಟೇಲ್ಸ್ ಎಲ್ಲ ನಂಗೆ ಕೊಟ್ಟು ಹೋಗು ಎಂದು ಹೇಳಿದರು ಪ್ರತಾಪ್. ತನ್ನನ್ನು ಕಾಣಬೇಕಾದವರು ತಾನು ಊರಲ್ಲಿ 4 ದಿನ ಇರುವುದಿಲ್ಲ ಎಂದು ಹೇಳಿದ್ದರೂ ತಾನು ಬೆಂಗಳೂರಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲೇ ಅವರೇಕೆ ತಮ್ಮ ಮನೆಗೆ ಬಂದಿದ್ದಾರೆ ಮತ್ತೆ? ಸುಮಾರು ಒಂದು ಗಂಟೆಗಳ ಕಾಲ ಭವಿಷ್ ಮತ್ತು ಪ್ರತಾಪ್ ಅವರು ತಮ್ಮ ಬಳಿಯಿದ್ದ ಡಾಕ್ಯುಮೆಂಟ್ಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಿದ್ದರು. ವಿಶು, ಇವತ್ತಿಗೆ ಇಷ್ಟು ಸಾಕು. ಇನ್ನು ನಿನ್ನ ಹೆಂಡ್ತಿಯನ್ನ ಇಲ್ಲಿಗೆ ಕಳಿಸು. ಅವಳತ್ರ ಕೆಲವು ಪ್ರಶ್ನೆಗಳನ್ನ ಕೇಳೋದಿದೆ ನಂಗೆ ಪ್ರತಾಪ್ ಅವರು ಹೇಳಿದಾಗ ವಿಶು ಅಲ್ಲಿಂದ ಹೊರಟು ಹೋಗಿದ್ದ. ಅವನು ಅಲ್ಲಿಂದ ಹೋಗಿ 5 ನಿಮಿಷ ಕಳೆಯುತ್ತಲೇ ಸುಪ್ತಾ ಅವರ ಬಳಿಗೆ ಬಂದಿದ್ದಳು. ಅವಳ ಮುಖ ಬಾಡಿತ್ತು. ಕಣ್ಣುಗಳು ತುಂಬಲಾರಂಭಿಸಿದ್ದವು. ಹುಡುಗಿಯ ಮುಖದಲ್ಲಿ ಇನ್ನಿಲ್ಲದ ಭಯ, ಆತಂಕ ಕಾಣಿಸಿತು ಪ್ರತಾಪ್ ಅವರ ಕಣ್ಣುಗಳಿಗೆ. ಯಾಕ್ ಪುಟ್ಟ, ಯಾಕಿಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ? ನಿನ್ನ ನೋವು ಏನು ಅಂತ ನನ್ನ ಹತ್ರ ಹೇಳು. ನಂಗಂತೂ ನಿನ್ನ ಕಷ್ಟ ನೋಡೋಕಾಗ್ತಿಲ್ಲ. ನಿನ್ನ ಕಷ್ಟ ಏನಿದ್ರೂ ನನ್ನ ಹತ್ರ ಆರಾಮವಾಗಿ ಹಂಚ್ಕೋಬಹುದು ಕಂದ ಪ್ರೀತಿಯಿಂದ ಅವಳ ತಲೆ ನೇವರಿಸುತ್ತಾ ಹೇಳಿದರು ಪ್ರತಾಪ್. ಅಂಕಲ್, ಭವಿಷ್ ಅವರು ಅವರ ತಂದೆಯ ಕೊಲೆಗೆ ನಾನೇ ಕಾರಣ ಅಂತ ಅಂದ್ಕೊಂಡು ನನ್ನ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. ನಾನು ಅಂತಹ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೂ ನಂಬೋದೇ ಇಲ್ಲ. ಅವರೇನೋ ನನಗೆ 6 ತಿಂಗಳಿಂದ ಪರಿಚಯ ಅಷ್ಟೇ. ಆದರೆ ನೀವು 5.5 ವರ್ಷಗಳಿಂದ ನನ್ನ ನೋಡ್ತಾ ಇದ್ದೀರಾ ಅಂಕಲ್. ನಾನೊಬ್ಬ ಕೊಲೆಗಾರಳ ಥರ ಕಾಣಿಸ್ತೀನಾ ನಿಮ್ಮ ಕಣ್ಣಿಗೆ? ಯಾಕಂಕಲ್ ಎಲ್ಲರೂ ನನ್ನ ಅನುಮಾನದ ದೃಷ್ಟಿಯಿಂದಾನೇ ನೋಡ್ತಾ ಇದ್ದೀರಾ? ನಾನು ತಪ್ಪು ಮಾಡಿಲ್ಲ, ನಿರಪರಾಧಿ ಅಂತ ಸಾಬೀತುಪಡಿಸೋಣ ಅಂದರೆ ನನ್ನ ಹತ್ರ ಯಾವ ಸಾಕ್ಷಿ ಆಧಾರಗಳೂ ಇಲ್ಲ. ಒಂದು ವೇಳೆ ನನ್ನ ಹೃದಯ ಬಗೆದು ನಾನು ನನ್ನ ಮಾವನನ್ನು ಎಷ್ಟು ಪ್ರೀತಿಸ್ತಿದ್ದೆ ಅಂತ ತೋರಿಸೋಕೆ ಸಾಧ್ಯ ಇದ್ದರೆ ಖಂಡಿತವಾಗಿಯೂ ಆ ಕೆಲಸ ಮಾಡ್ತಾ ಇದ್ದೆ ಎಂದು ಹೇಳುವಾಗ ಭಾವೋದ್ವೇಗದಿಂದಾಗಿ ಅವಳ ಗಂಟಲು ಕಟ್ಟಿತ್ತು. ಕಣ್ಣಿಂದ ನಿರಂತರವಾಗಿ ಕಣ್ಣೀರು ಜಿನುಗುತ್ತಲೇ ಇತ್ತು. ಅವರು ವಾತ್ಸಲ್ಯದಿಂದ ಅವಳನ್ನು ಅಪ್ಪಿ ಅವಳ ಬೆನ್ನು ನೇವರಿಸಿದ್ದರು. ಅವಳಿಗೂ ಈಗ ಅವರ ಸಾಂತ್ವನದ ಆಶ್ರಯ ಬೇಕಿತ್ತೇನೋ ಅವರೆದೆಯಲ್ಲಿ ಮುಖವಿಟ್ಟು ಬಿಕ್ಕಲಾರಂಭಿಸಿದ್ದಳು ಸುಪ್ತಾ. ಇಷ್ಟು ಹೊತ್ತು ತಡೆಹಿಡಿದಿದ್ದ ಅವಳ ದುಃಖದ ಕಟ್ಟೆ ಒಡೆದು ಹೋಗಿತ್ತು. ಕಣ್ಣೀರ ಬುಗ್ಗೆ ಭೋರ್ಗರೆಯುವ ಜಲಪಾತದಂತೆ ಒಂದೇ ಸಮನೆ ಹರಿದು ಅವರ ಎದೆಯನ್ನು ತೋಯಿಸಿತು. ಮೃದುವಾಗಿ ಅವಳನ್ನು ಸಂತೈಸಿದ್ದರು ಪ್ರತಾಪ್. ಖಂಡಿತ ನೀನು ಅಪರಾಧಿ ಅಂತ ನಾನು ಒಂದು ಕ್ಷಣಾನೂ ಅಂದ್ಕೊಂಡೇ ಇಲ್ಲ ಕಂದ. ನೀನು ಏನು ಅಂತ ನನಗೆ ನಿಂಗಿಂತ ಚೆನ್ನಾಗಿ ಅರ್ಥ ಆಗಿದೆ. ನಾನು ನಿನ್ನ ಬಲ್ಲೆ. ನಾನದನ್ನು ವಿಶುಗೂ ಮನದಟ್ಟು ಮಾಡಿ ಕೊಟ್ಟಿದ್ದೀನಿ. ಅಪರಾಧಿ ನೀನಲ್ಲ ಅಂತ ನನಗೆ ಗೊತ್ತು. ಆದರೆ ಸಾಕ್ಷಿ ಆಧಾರಗಳು ನಿನ್ನ ಹತ್ತಿರ ಬೆಟ್ಟು ಮಾಡಿ ತೋರಿಸ್ತಾ ಇರೋದ್ರಿಂದ ಎಲ್ಲರೂ ನೀನೇ ಅಪರಾಧಿ ಅಂತ ಅಂದ್ಕೊಂಡಿದ್ದಾರೆ ಅಷ್ಟೇ. ಕೆಲವು ಸಮಯ ಅಷ್ಟೇ. ಸಮಯ ಬಂದಾಗ ಎಲ್ಲವನ್ನ ಸಾಬೀತುಪಡಿಸ್ತೀನಿ. ನೀನು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೋಬೇಡ ಕಂದ. ಹಾಗೊಂದು ವೇಳೆ ನಿಂಗೆ ಏನೇ ತೊಂದರೆ ಬಂದರೂ ನಂಗೊಂದು ಕಾಲ್ ಮಾಡು. ನಾನು ನಿನ್ನ ಸಹಾಯಕ್ಕೆ ಯಾವಾಗಲೂ ಸಿದ್ಧನಾಗಿರ್ತೀನಿ ಎಂದವರು ಮತ್ತೆ ಅವಳ ಬಳಿ ಬಂದು ಅವಳ ತಲೆನೇವರಿಸಿ ಸಮಾಧಾನ ಮಾಡಿದ್ದರು.
ಅಂದು ಮನೆಗೆ ಯಾರ್ಯಾರು ಬಂದಿದ್ದಾರೆ ಪುಟ್ಟಾ ಎಂದು ಪ್ರತಾಪ್ ಅವರು ಪ್ರಶ್ನಿಸಿದಾಗ ನಂಗೆ ನಿಜವಾಗ್ಲೂ ನೆನಪಾಗ್ತಾ ಇಲ್ಲ ಅಂಕಲ್. ಸುಪ್ತಾ ತೀರಾ ಸೋತವಳಂತೆ ಮುಖ ಬಾಡಿಸಿಕೊಂಡು ಹೇಳಿದಾಗ ಅವಳ ಪರಿಸ್ಥಿತಿಯ ಅರಿವಾಗಿ ಅಯ್ಯೋ ಪಾಪ ಎನಿಸಿತು ಪ್ರತಾಪ್ ಅವರಿಗೆ. ಅವಳನ್ನು ಉತ್ತೇಜಿಸಲೋಸ್ಕರ ಹೇಳಿದರು ಪ್ರತಾಪ್. ತಕ್ಷಣ ಆನ್ಸರ್ ಮಾಡ್ಬೇಕು ಅಂತ ಏನೂ ಇಲ್ಲ ಪುಟ್ಟಾ. ಸ್ವಲ್ಪ ಟೈಮ್ ತಗೋ. ನಿಧಾನವಾಗಿ ಯೋಚನೆ ಮಾಡಿ ಆಮೇಲೆ ನಿಂಗೆ ಹೊಳ್ದಾಗ ಉತ್ತರ ಹೇಳಿದ್ರೆ ಸಾಕು. ಆ ದಿನ ಬೆಳಗಿನಿಂದ ರಾತ್ರಿ ತನಕ ಏನಾಯ್ತು ಅಂತ ಯೋಚನೆ ಮಾಡು ಎಂದು ಅವಳಿಗೆ ತುಸು ಸಮಯವನ್ನು ಕೊಟ್ಟಿದ್ದರು ಪ್ರತಾಪ್. ದೀರ್ಘಾಲೋಚನೆಯಲ್ಲಿ ಮುಳುಗಿದವಳು ಅಂದಿನ ದಿನವನ್ನು ಜ್ಞಾಪಿಸಿಕೊಂಡು ಹೇಳಿದಳು. ಮಾವಂಗೆ ಹುಷಾರಿರ್ಲಿಲ್ಲ. ಜ್ವರ ಬರ್ತಾ ಇತ್ತು. ತಲೆ ಸುತ್ತುತ್ತೆ ಅಂತ ಹೇಳ್ತಾ ಇದ್ರು. ಏನೋ ಟೆನ್ಷನ್ನಿಂದಾಗಿ ಬಿಪಿ ಕೂಡ ಹೈ ಆಗಿತ್ತು. ಮೊದಲೇ ಅವರು ಶುಗರ್ ಪೇಷಂಟ್ ಅನ್ನೋದು ನಿಮ್ಗೂ ಗೊತ್ತಲ್ಲ ಅಂಕಲ್. ಆದ್ದರಿಂದ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ರು. ಮತ್ತೆ ನಮ್ಮ ಮಾವ ಮನೆಯಲ್ಲಿದ್ದಾರೆ ಅಂದ್ರೆ ಅವರನ್ನ ಮೀಟ್ ಮಾಡೋಕೆ ಬರುವವರ ಸಂಖ್ಯೆ ಕಡಿಮೆ ಏನೂ ಅಲ್ಲ ಅಲ್ವಾ ಅಂಕಲ್? ಅದು ನಿಮ್ಗೂ ಗೊತ್ತಲ್ಲ. ನಿಶಾ ಅವರ ಅಮ್ಮ ಪೂರ್ಣಿಮಾ ಆಂಟಿ ಬಂದಿದ್ದು ಜ್ಞಾಪಕ ಇದೆ ನಂಗೆ. ಮತ್ತೆ ಅವರು ನಮ್ಮ ಮನೆಯಿಂದ ಹೋಗ್ಬೇಕಾದ್ರೆ ಅದ್ಯಾರೋ ಮಾವನ ಫ್ರೆಂಡ್ ಬಂದಿದ್ರು. ಅವರ್ಯಾರು ಅಂತ ನಂಗೆ ಗೊತ್ತಿಲ್ಲ ಅಂಕಲ್. ಆಗ ಪ್ರತಾಪ್ ಅವರು ಹೇಳಿದರು. ಹೆಸರು ಗೊತ್ತಿಲ್ದೇ ಇದ್ರೆ ಬೇಡ. ನೋಡು ಪುಟ್ಟ, ಈ ಫೋಟೋ. ಈ ಫೋಟೋದಲ್ಲಿ ನೋಡಿ ಹೇಳು ಇವರೇ ಬಂದಿದ್ದಾ ಅಂತ. ತಮ್ಮ ಲ್ಯಾಪ್ಟಾಪ್ನಲ್ಲಿ ಒಂದು ಫೋಟೋ ತೋರಿಸಿ ಕೇಳಿದರು ಪ್ರತಾಪ್. ಅವಳು ಸೂಕ್ಷ್ಮವಾಗಿ ಅವರನ್ನೇ ಗಮನಿಸಿ ಹೇಳಿದಳು. ಹೌದು, ಇವ್ರೇ ಅಂಕಲ್. ಇವರು ಮಾವನ ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ ನೆನಪು ನಂಗೆ. ಅವರಿಗೆ ಕುಡಿಯೋಕೆ ಟೀ ಮಾಡ್ಕೊಂಡ್ಬಾ ಅಂತ ಮಾವ ನನ್ನ ಕಳುಹಿಸಿದ್ರು ಉತ್ತರಿಸಿದಳು ಸುಪ್ತಾ. ಪ್ರತಾಪ್ ಪ್ರಶ್ನೆಗಳನ್ನು ಕೇಳಿ ಅವಳ ಬಾಯಿಯನ್ನು ಬಿಡಿಸುತ್ತಿದ್ದರು. ಆ ಬಗ್ಗೆ ಕೂಲಂಕುಷವಾಗಿ ಪ್ರಶ್ನಿಸಿ ಹಲವು ಮಾಹಿತಿಗಳನ್ನು ಪಡೆದುಕೊಂಡು ಅದನ್ನೆಲ್ಲ ನೋಟ್ ಮಾಡಿಟ್ಟುಕೊಂಡರು ಪ್ರತಾಪ್. ಪತಿಯೊಂದಿಗೆ ಮಾತಾಡಲೆಂದು ಹೋದ ಸುಪ್ತಾ ಅರ್ಧಗಂಟೆಯಾದರೂ ಬಾರದಿದ್ದಾಗ ತುಸು ಕೋಪವೇ ಬಂದಿತ್ತು ಪ್ರತಿಮಾಗೆ. ಅವರು ಅವಳನ್ನು ಅರಸುತ್ತಾ ಹೊರಟಿದ್ದರು. ಅಷ್ಟರಲ್ಲಿ ಅವರಿಬ್ಬರು ನಗುನಗುತ್ತಾ ರೂಂನಿಂದ ಹೊರಬಂದಾಗ ಏನ್ರೀ ನೀವು, ನಾನಿವಳಿಗೆ ಟ್ರೈನಿಂಗ್ ಕೊಟ್ಟು ಚೆನ್ನಾಗಿ ತಯಾರು ಮಾಡೋಣ ಅಂದ್ರೆ ನಮ್ಮ ಮನೆಯಲ್ಲಿ ನನ್ನ ಕೈ ಹಿಡಿದಾತನೇ ನನ್ನ ವೃತ್ತಿಗೆ ಅಡ್ಡಗಾಲು ಹಾಕೋಕೆ ಹೊರಟ್ರೆ ನಾನೇನ್ ಮಾಡ್ಲಿ ಎಂದು ಪತಿಯತ್ತ ಬಿರುಸುನೋಟ ಬೀರಿದವರು ವಿಶು ಕಡೆ ತಿರುಗಿ ಹೇಳಿದರು. ಏನಪ್ಪಾ ಕುಬೇರ, ಇದು ನಿಂದೇ ಕೆಲ್ಸ ಅಲ್ವೇನೋ? ನಿನ್ ಹೆಂಡ್ತಿ ಆಂಟಿಗೆ ಕೊಡೋ ಫೀಸ್ಗಿಂತ ಜಾಸ್ತಿ ನಾನು ನಿಮ್ಗೆ ಫೀಸ್ ಕೊಡ್ತೀನಿ ಅಂತ ಅಂಕಲ್ ಹತ್ರ ಹೇಳಿದ್ದು ನೀನೇ ಅಲ್ವಾ? ಹೇಗಾದ್ರೂ ಆಂಟಿ ಕೈಯಿಂದ ಅವಳನ್ನ ತಪ್ಪಿಸ್ಬೇಕು ಅನ್ನೋದು ನಿನ್ನ ಪ್ಲಾನ್ ಅಲ್ವಾ? ಹುಸಿ ಮುನಿಸು ತೋರಿಸಿ ಅವನನ್ನು ಪ್ರಶ್ನಿಸಿದಾಗ ಅವನು ಜೋರಾಗಿ ನಕ್ಕ. ನೋ ನೋ ಆಂಟಿ, ನಾನೇನೂ ಹೇಳಿಲ್ಲ. ಬೇಕಾದ್ರೆ ನಿಮ್ಮೆಜಮಾನ್ರನ್ನೇ ಕೇಳ್ನೋಡಿ. ನೀವು ಅದೆಷ್ಟು ಟ್ರೈನಿಂಗ್ ಕೊಟ್ರೂ ಅವಳು ಬದಲಾಗೋಕೆ ಸಾಧ್ಯಾನೇ ಇಲ್ಲ ಅನ್ನೋ ನಂಬಿಕೆ ನಂಗಿದೆ ಅವಳನ್ನ ಚೆನ್ನಾಗಿ ಅರಿತವನಂತೆ ಹೇಳಿದ್ದ ಭವಿಷ್. ಏನ್ರೀ ನೀವು, ಹೆಂಡ್ತಿ ಏನೋ ಹೊಸ ಬಿಸಿನೆಸ್ ಶುರುಮಾಡ್ತಾಳೆ ಅಂದ್ರೆ ಅವಳಿಗೆ ಸಪೋರ್ಟ್ ಮಾಡೋದ್ಬಿಟ್ಟು ನೀವೇ ಅದಕ್ಕೆ ಅಡ್ಡಗಾಲು ಹಾಕ್ತಾ ಇದ್ದೀರಲ್ಲ. ಅದಕ್ಕಾಗಿನೇ ನೀವು ಏನೋ ಪರ್ಸನಲ್ಲಾಗಿ ಮಾತಾಡ್ಬೇಕು ಅಂತ ಸುಪ್ತಾನ ಅಲ್ಲಿಗೆ ಕರೆಸ್ಕೊಂಡು ಹೋದ್ರಾ ಹೇಗೆ? ಎಂದು ಪತಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದರು ಪ್ರತಿಮಾ. ಬಳಿಕ ಸುಪ್ತಾಳತ್ತ ತಿರುಗಿ, ಏನಮ್ಮಾ, ಆಂಟಿ ಮಾತು ಯಾವತ್ತೂ ಕೇಳ್ಬೇಡ ಅಂತ ನಿಂಗೆ ಅಂಕಲ್ ಹೇಳ್ಕೊಟ್ರಾ ಹೇಗೆ? ನೀನು ಅವರ ಮಾತು ಕೇಳ್ಲೇಬೇಡ. ಅಂಕಲ್ಗೂ ನನ್ನ ಕಂಡ್ರೆ ತುಂಬಾ ಭಯ ಇದೆ. ಆದ್ರೆ ನಿಮ್ಮೆದುರಿಂದ ಹೇಳೋಕೆ ನಾಚಿಕೆ ಆಗುತ್ತೆ ಅವರಿಗೆ. ಅದಕ್ಕಾಗೀನೇ ಅವ್ರೀಗ ಮೌನ ವ್ರತಾಚರಣೆ ಮಾಡ್ತಾ ಇದ್ದಾರೆ ಎಂದು ಸುಪ್ತಾ ಬಳಿ ಹೇಳಿದರು ಪ್ರತಿಮಾ. ಪ್ರತಾಪ್ ಅವರಿಗೆ ತಲೆ ತುಂಬಾ ಯೋಚನೆಗಳು ಇದ್ದುದರಿಂದ ಅವರು ತುಂಬಾ ಸೀರಿಯಸ್ ಆಗಿದ್ದರು. ಪತ್ನಿಯ ಮಾತಿನತ್ತ ಗಮನ ಹರಿಸದೆ ವಿಷಯಾಂತರ ಮಾಡಿದರು ಪ್ರತಾಪ್. ಪ್ರತಿ, ಮನೇಗೆ ಬಂದ ಅತಿಥಿಗಳಿಗೆ ಊಟಕ್ಕೆ ತಯಾರಿ ಆಗಿದ್ಯಾ ಅಂತ ನೋಡು ಹೋಗು ಎಂದು ಪತ್ನಿಯನ್ನು ಕಳುಹಿಸಿದರು. ಆದರೆ ಪ್ರತಿಮಾ ಅಲ್ಲಿಂದ ಒಂದಿಂಚೂ ಕದಲದೆ ಹೇಳಿದರು, ಅಡಿಗೆ ರೆಡಿ ಇದೆ. ಮೊದ್ಲು ವಧುವರರಿಗೆ ಮದುವೆಯ ಉಡುಗೊರೆ ಕೊಡೋಣ. ಮದುವೆಯಾಗಿ ಮೊದಲ ಬಾರಿಗೆ ತಮ್ಮ ಮನೆಗೆ ಬಂದ ವಿಶು ಸುಪ್ತಾ ದಂಪತಿಗಳಿಗೆ ಭರ್ಜರಿ ಉಡುಗೊರೆಯನ್ನೇ ರೆಡಿ ಮಾಡಿಟ್ಟಿದ್ದರು ಪ್ರತಿಮಾ. ಇವತ್ತು ನಿಮ್ಮ ಮದುವೆಯ ದಿನವನ್ನ ರೀಕ್ರಿಯೇಟ್ ಮಾಡೋಣ. ಯಾಕೆಂದ್ರೆ ಆಂಟಿ ವಿಶುನ ಮದುವೆ ನೋಡ್ಲೇಬೇಕು, ಇಂಡಿಯಾಗೆ ಹೋಗ್ಲೇಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ಲು. ಆದ್ರೆ ಅಂದಿನ ಪರಿಸ್ಥಿತಿ ಅದಕ್ಕೆ ಅನುಕೂಲಕರವಾಗಿ ಇರ್ಲಿಲ್ಲ. ನಮ್ಗೆ ಬರೋಕೆ ಸಾಧ್ಯ ಆಗ್ಲಿಲ್ಲ ಎನ್ನುತ್ತಾ ಇಬ್ಬರ ಕೈಗೂ ಹೂವಿನ ಹಾರ ಕೊಟ್ಟು ದೇವರ ಮುಂದೆ ಹಾರ ಬದಲಾಯಿಸಲು ಹೇಳಿದ್ದರು ಪ್ರತಾಪ್. ಇಬ್ಬರೂ ಪರಸ್ಪರ ಹಾರ ಬದಲಾಯಿಸಿಕೊಂಡು ಅಲ್ಲಿದ್ದ ಮೂರು ಜನ ಹಿರಿಯರ ಆಶೀರ್ವಾದ ಪಡೆದುಕೊಂಡರು. ತಂದೆಯ ಆಶೀರ್ವಾದ ಪಡೆದುಕೊಂಡ ಸುಪ್ತಾ ಅವರನ್ನು ಅಪ್ಪಿ ಕಣ್ಣೀರು ಸುರಿಸಿದ್ದಳು. ಅದನ್ನು ಕಂಡ ಸೋಮಶೇಖರ್ ಅವರ ಹೃದಯ ದ್ರವಿಸಿ ಹೋಯಿತು. ಅವರು ಮಗಳನ್ನಪ್ಪಿ ಹಿಡಿದುಕೊಂಡು, ಇವತ್ತು ನಿನ್ನ ಜೀವನದಲ್ಲಿ ತುಂಬಾ ಒಳ್ಳೆಯ ದಿನ ಕಂದ, ಯಾಕ್ ಕಂದ ಕಣ್ಣೀರು ಹಾಕ್ತಾ ಇದ್ದೀಯಾ ಎನ್ನುತ್ತಾ ಮಗಳ ಕಣ್ಣೀರು ತೊಡೆ ಹೊರಟಾಗ ಪ್ರತಿಮಾ ಅವರನ್ನು ತಡೆದು ಹೇಳಿದರು, ಅಣ್ಣ ಒಂದ್ನಿಮಿಷ ಇರಿ, ಅದು ನೀವು ಮಾಡ್ಬೇಕಾಗಿರೋ ಕೆಲ್ಸ ಅಲ್ಲ. ಹಾಂ, ಈಗ ಆ ಕೆಲಸ ಮಾಡೋಕೆ ಬೇರೆ ಜನಾನೇ ಇದ್ದಾರೆ ಅಣ್ಣ ಎಂದು ಮಾರ್ಮಿಕವಾಗಿ ಭವಿಷ್ನತ್ತ ತಿರುಗಿ ಹೇಳಿದ ಪ್ರತಿಮಾ ಅವರು. ನೋಡಪ್ಪ, ನಿನ್ ಹೆಂಡ್ತಿ ಮನಸ್ಸಿಗೆ ಏನೋ ತುಂಬಾ ನೋವಾಗ್ಬಿಟ್ಟಿದೆ. ಈಗ ಅವಳನ್ನ ಸಮಾಧಾನ ಪಡಿಸೋ ಕೆಲ್ಸ ನಮ್ದ್ಯಾರ್ದೂ ಅಲ್ಲಪ್ಪ, ನಿಂದೇ. ಅದನ್ನ ನಮ್ಮುಂದೆನೇ ಮಾಡ್ತೀಯೋ ಅಥವಾ ಪ್ರೈವಸಿ ಬೇಕು ಅಂದ್ರೆ ಹೇಳು, ಅದಕ್ಕೂ ವ್ಯವಸ್ಥೆ ಮಾಡೋಣ ಎನ್ನುತ್ತಾ ಮಾರ್ಮಿಕವಾಗಿ ರೂಮ್ನತ್ತ ಕೈ ತೋರಿಸಿ ಅವರಿಬ್ಬರತ್ತ ಕಣ್ಮಿಟುಕಿಸಿ ನಕ್ಕರು ಪ್ರತಿಮಾ. ಎಲ್ಲರ ಮುಂದೆ ಪತ್ನಿಯ ಕಣ್ಣೀರನ್ನ ತನ್ನ ಕೈಯಿಂದ ಭವಿಷ್ ಒರೆಸಬಹುದೆಂದುಕೊಂಡಿದ್ದರು ಅಲ್ಲಿದ್ದ ಹಿರಿಯರು. ಆದರೆ ಅವನ ಒರಟು ಹಸ್ತ ಅವಳ ಕಣ್ಣೀರನ್ನು ತೊಡೆಯುವ ಬದಲು ಎಲ್ಲರ ಮುಂದೆ ಅವಳ ಬೆಳ್ಳಗಿನ ಬೆಣ್ಣೆಯಂತಹ ಬಡ ನಡುವಿನ ಸುತ್ತ ತನ್ನ ಕೈ ಬಳಸಿ ತನ್ನತ್ತ ಸೆಳೆದುಕೊಂಡವನೇ ಅವಳ ಮುಖದತ್ತ ಬಾಗಿ ಮತ್ತೊಂದು ಕ್ಷಣದಲ್ಲಿ ಅವನ ತುಟಿಗಳೇ ಅವಳ ಕಣ್ಣೀರನ್ನು ತೊಡೆದಿದ್ದವು. 4 ದಿನಗಳಿಂದ ನನ್ನಿಂದ ದೂರ ಹೋಗ್ತಾ ಇದ್ದೀಯೇನೆ, ಸಾಧ್ಯ ಆದ್ರೆ ಈಗ ನನ್ನಿಂದ ದೂರ ಹೋಗು ನೋಡೋಣ ಎನ್ನುತ್ತಿತ್ತು ಅವನ ಚೂಪು ನೋಟ. ಕಳೆದ ನಾಲ್ಕೈದು ದಿನಗಳಿಂದ ಅವಳು ಅವನ ಮೇಲೆ ಮುನಿಸಿಕೊಂಡು ಬೇರೆ ರೂಮಲ್ಲಿ ಮಲಗುತ್ತಿದ್ದಳಲ್ಲ, ಸಿಕ್ಕಿದ ಸಂದರ್ಭವನ್ನ ಸರಿಯಾಗಿಯೇ ಸದುಪಯೋಗಪಡಿಸಿಕೊಳ್ಳುತ್ತಿದ್ದಾನೆ ಹುಡುಗ. ಸುಪ್ತಾಗಿದು ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು. ಅವಳು ಅವನ ಈ ಅನಿರೀಕ್ಷಿತ ವರ್ತನೆಯನ್ನು ಕನಸಲ್ಲೂ ಅಂದುಕೊಂಡಿರಲಿಲ್ಲವಲ್ಲ. ಎಲ್ಲರ ಮುಂದೆ ಸಡನ್ನಾಗಿ ಅವನ ವರ್ತನೆ ಕಂಡು ಅವಳ ಎದೆಬಡಿತ ಒಮ್ಮೆಲೇ 100ರ ಗಡಿ ದಾಟಿತು. ಅವಳು ನಾಚಿಕೊಂಡು ದೂರ ಸರಿಯಲು ಯತ್ನಿಸಿದಾಗ ಅವನ ತುಟಿಗಳು ಅವಳ ಕಣ್ಣಿನಿಂದ ಕೆನ್ನೆಯ ಮೇಲಕ್ಕೆ ಇಳಿದಿತ್ತು. ಈಗಿನ್ ಹುಡುಗರು ತುಂಬಾ ಮುಂದುವರ್ದಿದಾರಪ್ಪ. ಹುಡುಗರಿಗೆ ನಾಚಿಕೆ ಅಂದ್ರೆ ಅದೆಲ್ಲಿ ಸಿಗುತ್ತೆ ಅಂತ ಕೇಳ್ತಾರೇನೋ ಹಾಗಿದೆ ಇವನ ವರ್ತನೆ. ರೋಮಾನ್ಸ್ ಮಾಡೋಕೆ ಬಿಟ್ರೆ ನಾವೆಲ್ಲರೂ ಕಣ್ಮುಚ್ಕೋಬೇಕೇನೋ. ಹುಡುಗನಿಗೀಗ ಸುಪ್ತಾಳ ಹೊರತು ಬೇರ್ಯಾರೂ ಕಾಣಿಸ್ತಿಲ್ವೇನೋ ಅನ್ಸುತ್ತೆ ಎಂದು ರೇಗಿಸಿದರು ಪ್ರತಿಮಾ. ಇನ್ನೂ ಕೆಲವು ಕೆಲಸಗಳು ಬಾಕಿ ಇವೆಯಪ್ಪಾ, ಅದು ಮೊದ್ಲಾಗ್ಲಿ ಎಂದಾಗ ಅವನನ್ನು ದೂಡಿ ದೂರ ಸರಿದು ನಿಂತಿದ್ದಳು ಸುಪ್ತಾ. ರಾಗರಂಜಿತವಾದ ಅವಳ ಮುಖ ನೆಲ ನೋಡುತ್ತಿತ್ತು. ಅವಳ ಲಜ್ಜಾವದನದಿಂದ ಕಣ್ಣು ಕೀಳಲಾಗಲಿಲ್ಲ ಭವಿಷ್ಗೆ. ಪ್ರತಿಮಾ ಅವರು, ವಿಶು, ನೀನು ನಿನ್ನ ಪತ್ನಿಗೆ ತಾಳಿ ಕಟ್ಟೋದನ್ನ ನಾನು ನೋಡಿಲ್ಲ. ಇವತ್ತು ಈ ಸರ ನಿನ್ನ ಕೈಯಿಂದಲೇ ಅವಳ ಕುತ್ತಿಗೆಗೆ ಹಾಕ್ಬೇಕು ಎನ್ನುತ್ತಾ ವಿಶು ಕೈಗೆ ಚಿನ್ನದ ಸರವನ್ನು ಕೊಟ್ಟಿದ್ದರು. ಅವನು ಅವಳ ಕೂದಲನ್ನು ಹಿಂದಕ್ಕೆ ಸರಿಸಿ ಅವಳ ಕತ್ತಿಗೆ ತಾಳಿ ಕಟ್ಟುವಂತೆ ಚಿನ್ನದ ಸರವನ್ನು ಕಟ್ಟತೊಡಗಿದ್ದ. ಅವನ ಒರಟು ಹಸ್ತ ತನ್ನ ಕತ್ತನ್ನು ಸೋಕಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿ ಮೈ ರೋಮಾಂಚನಗೊಂಡು ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ಅವನಿಗೂ ಅವಳ ಸ್ಪರ್ಶ ಹಿತವಾಗಿಯೇ ಇತ್ತು. ಅವಳ ಕತ್ತಿನ ಸ್ಪರ್ಶವಾಗುತ್ತಿದ್ದಂತೆಯೇ ಒಮ್ಮೆಲೇ ಅವನ ಮೈ ಬಿಸಿ ಏರಿತ್ತು. ಅವನು ನಿಧಾನವಾಗಿ ಸರದ ಕೊಂಡಿ ಸಿಕ್ಕಿಸಬೇಕಾದ್ರೆ ಅದು ಕರೆಕ್ಟಾಗಿ ಕೂರುತ್ತಿರಲಿಲ್ಲ. ಏನ್ ವಿಶು, ಎಷ್ಟು ಹೊತ್ತು ಬೇಕು ಒಂದ್ ಸರ ಕಟ್ಟೋಕೆ? ನೀನು ಅವಳ ಮುಖ ನೋಡ್ತಾನೆ ಅಲ್ಲೇ ಕಳೆದುಹೋಗ್ಬಿಟ್ಟಿದ್ಯಾ ಹೇಗೆ? ಅದಕ್ಕೇ ನಿನ್ನ ಕೈ ಸರಿಯಾಗಿ ಕೆಲಸ ಮಾಡದೇ ಇರೋದು ಎಂದು ಪ್ರತಾಪ್ ಅವರು ರೇಗಿಸಿದಾಗ. ಸರದ ಕೊಂಡಿಯನ್ನು ಮುಂಭಾಗಕ್ಕೆ ತರಲು ಪ್ರಯತ್ನಿಸಿದಾಗ ಪ್ರತಿಮಾ ಅವರು ತಡೆದರು. ಅದೆಲ್ಲ ಆಗಲ್ಲಪ್ಪ, ಹಿಂದ್ಗಡೆನೇ ಕೊಂಡಿನ ಸಿಕ್ಕಿಸ್ಬೇಕು. ನಾನೇನೋ ಹುಡುಗಿಗೆ ಮಾತ್ರ ನಾಚಿಕೆ ಅನ್ಕೊಂಡ್ರೆ ಇಲ್ನೋಡಿದ್ರೆ ನೀನು ನಾಚ್ಕೊಂಡು ಇಷ್ಟು ದೂರದಿಂದ ಟ್ರೈ ಮಾಡಿದ್ರೆ ಹೇಗೆ? ಇನ್ನು ಅವಳ ಹತ್ರ ಹೋಗು. ಅವರು ಅವರಿಬ್ಬರನ್ನೂ ರೇಗಿಸುತ್ತಿದ್ದರು. ಆಂಟಿ, ಸ್ವಲ್ಪ ಹೊತ್ತಿನ ಮೊದಲು ನೀವೇನಂದ್ರಿ ಜ್ಞಾಪಿಸ್ಕೊಳ್ಳಿ. ಇದೆಲ್ಲ ನಿಮ್ಮ ಐಡಿಯಾ ಅನ್ಸುತ್ತೆ. ಬೇಕು ಅಂತಾನೆ ಸರದ ಕೊಂಡಿಯನ್ನ ಟೈಟ್ ಮಾಡ್ಬಿಟ್ಟಿದ್ದೀರಾ. ಈಗ ನನ್ನ ಗೋಳು ಹೊಯ್ದುಕೊಳ್ಳೋಕೆ ನಿಮ್ಮ ಉದ್ದೇಶ ಆಗಿತ್ತು ತಾನೆ? ಅವನು ಬಾಗಿದಾಗ ಅವಳ ಮುಖಕ್ಕೆ ತೀರಾ ಸಮೀಪದಲ್ಲಿದ್ದ ಅವನ ಮುಖದಿಂದ ಬಿಸಿ ಉಸಿರು ಮುಖಕ್ಕೆ ರಾಚಿದಂತಾಗಿ ಮುಖ ಒಮ್ಮೆಲೇ ಕೆಂಪೇರಿತು ಹುಡುಗಿಯದು. ನಿಧಾನವಾಗಿ ಹುಡುಗಿಯ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳ.